అంతా కఠిన
ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ.
అంతే సరస్వతి.
ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ.
భీముని దానికి జనాలు వస్తారు వస్తా పూలు వస్తుంటే వస్తారు వస్తారు
ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ನೇಮಕ. ವಾಸುದೇವ ಗೋವಿಂದ.
ఉండరు ఒక యాభై అరవై జనం పై ఉండరు.
ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ನೇಮಕ.
అది ఒప్పుకొని వాళ్ళు అంతా ఒప్పుకొని వాళ్ళు అంతా ఒప్పుకొని బంద్ అయిపోతుంది అంతా.
ಬಟ್ಟ ಬಯಲು ಎಂಬ ಜಗದಿಗೆ ಬಿಟ್ಟೆ ನಾಯಕ.
ఇద్దరు చచ్చికే పనులు తేరు వేసేస్తా ఇద్దరు బట్టలు వాళ్ళ దేవుని కొడితే సర్పంచ్
ಬಟ್ಟ ಬಯಲು ಎಂಬ ಜಗದಿಗೆ ಬಿಟ್ಟೇಕು ನಾಯಕ. ಹರಿಯೇ ನಿನ್ನನಿ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನ್ಮ ವ್ಯರ್ಥವೇ. ಕೃಷ್ಣ ಕೃಷ್ಣ ಕೃಷ್ಣ
రెండు గంటలకు వచ్చి చాలా ఇంటికి.
ಕೃಷ್ಣ
కృష్ణ ముకుంద దేవేనే ఇవంతా.
వీడియో వీడియో అవుతా ఉంది. ಕೃಷ್ಣ.
చాలా.
ಕೃಷ್ಣ. ವಾಸುದೇವ.
ದ್ರೌಪದಿ, ಕಳೆದು ಹೋದ ದುಃಖದ ದಿನಗಳನ್ನು ಹಗಲು ಇರುಳು ನೆನೆ ನೆನೆದು ಏಕೆ ಏಕೆ ನಿನ್ನ ಮನಸ್ಥೈರ್ಯವನ್ನು ನಾಶಪಡಿಸಿಕೊಳ್ಳುತ್ತಿರುವೆ? ದ್ರೌಪದಿ, ಇನ್ನು ನಿನ್ನ ಬಹುದಿನದ ಬೇಡಿಕೆಗಳು ಈಡೇರುವ ಕಾಲ ಸನ್ನಿಹಿತವಾಗಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು.
ಆ ಶಾಂತಿ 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 ಸಾಗರದ ಕಡಲೊಡೆದು ಕ್ರಾಂತಿಯ ರಣಮಾರಿ ಕೆರಳಿ ಕಿಲಗೈದು ದ್ವೇಷದ ಪ್ರತಿಕಾರದ ಜ್ವಾಲೆಯನ್ನೇ ಉಳುತ್ತಾ ನಿಂತಿರುವಾಗ ಆ ಎಲ್ಲಿಹದು ಶಾಂತಿ ಸಮಾಧಾನ ಅಗ್ರಜ. ಕುಲಸತಿ ಪಾಂಚಾಲಿಯಂ ಸಭೆಗಡೆ ತರಿಸಿ ವಸ್ತ್ರಾಪಹರಣಂಗೈದ ಕುಲಸತಿ ಪಾಂಚಾಲಿಯಂ ಸಭೆಗಡೆ ತರಿಸಿ ವಸ್ತ್ರಾಪಹರಣಂ ಗೈದು ಸಾಧ್ವಿಮಣಿ ದ್ರೌಪದಿಗೆ ಕೈತೋರಿ ತೊಡೆ ತೊಟ್ಟಿ ಕರೆದ ಆ ದುಳ ಕೌರವನಂ ಲೋಕ ಭೀಕರವಾಗಿ ವಧಿಸುವೆನು ಘೋರ ಸಮರಾಂಗಣದಿ. ಪರಮಸಾಧ್ವಿಮಣಿ ದ್ರೌಪದಿಯ ಜಡೆ ಹಿಡಿದು ಜಗ್ಗಿಸಿ ತಂದು ತೊಟ್ಟ ಮಾದೋತ್ರವ ಕಿತ್ತೆಸೆದು ನೆಮ್ಮದಿಯ ಕಡಲೊಡೆದ ಕರಾಳ ರಕ್ಕಸ ಕಿನ್ನರ ನೆರೆದು ಕೆಂಗಣ್ಣ ತೆರೆದಿರುವ ಈ ಕುರವೆರಿ ರಕ್ತಾಭಿಷೇಕಕ್ಕೆ ಆ ಕುರುಳ ರಕ್ತ ಕಣ್ಣೀರಿನ ಕೇಶಪಾನ ಮಾಡಿಸಿದಾಗಲೇ ನನಗೆ ಶಾಂತಿ ಸಮಾಧಾನ ಅಗ್ರಜ. ವೈರಿ ಕುರುಕುಲ ಹದಮರನು ವಧಿಸುವೆನು, ವೈರಿ ಕುರುಕುಲ ಹದಮರನು ವಧಿಸುವೆನು, ಸಿರಿಯಂ ಮೆರೆದು ದುರಂಕಾರದಿ, ಸಿರಿಯಂ ಮೆರೆದು ದುರಂಕಾರದಿ ಧಿಕ್ಕರಿಸುವೆನು ಹೊಕ್ಕಿನಲ್ಲಿ ಮೆರೆವ ವೈರಿ ಕುರುಕುಲ ಹದಮರನು ವಧಿಸುವೆನು. ಹ್ಮ್ ಅಗ್ರಜ. ಅನುಜರೆಂಬುವ ಹಕ್ಕರಗಿಲ್ಲ ಸೊಕ್ಕಿದ ಕುರುಡನ ಕುನ್ನಿಗಳ, ಅನುಜರೆಂಬುವ ಹಕ್ಕರಗಿಲ್ಲದ ಸೊಕ್ಕಿದ ಕುರುಡನ ಕುನ್ನಿಗಳ ರಕ್ಕಸವೆಲ್ಲವ ಬೊಕ್ಕಿಸಿ ನಮಗನ್ಯಾಯವೆಸಗಿದ ರಕ್ಕಸರಂ, ರಕ್ಕಸವೆಲ್ಲವ ಬೊಕ್ಕಿಸಿ ನಮಗನ್ಯಾಯವೆಸಗಿದ ರಕ್ಕಸರಂ ಲೆಕ್ಕಿಸದೆ ಕೊಕ್ಕಡಗಿಸಿ ಮಣ್ಣು ಕಿಸದಿರುವೆ ನೆರಣದೊಳಗೆ. ಅಗ್ರಜ. ಲೆಕ್ಕಿಸದೆ ಕೊಕ್ಕಡಗಿಸಿ ಮಣ್ಣು ಕಿಸದಿರುವೆ ನೆರಣದೊಳಗೆ. ಸಭೆಯಳು ಪತ್ನಿಯ ಗರುವರಿ ಜರಿದ, ಸಭೆಯಳು ಪತ್ನಿಯ ಗರುವರಿ ಜರಿದ ದುರ್ಮೂರ್ಖರನ್ನು ಶರೀರ ಬಗೆದು ವೈರಿ ಗುರುಕುಲ ಅದಮರನು ವಧಿಸುವೆನು, ಸಿರಿಯಂ ಮೆರೆದು ದುರಂಕಾರದಿ, ಸಿರಿಯಂ ಮೆರೆದು ದುರಂಕಾರದಿ ಧಿಕ್ಕರಿಸುವೆನು ಹೊಕ್ಕಿನಲ್ಲಿ ಮೆರೆವ ವೈರಿ.
ಕುರುಕುಲ ಹದಮರನು, ಕುರುಕುಲ ಹದಮರನು ತ್ರಿಗಣ ವಿಷಾದನು. ಅಖಿಲ ಗಣ ಶಸ್ತ್ರ ವಿಶಾರದರು ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷನಿಗೆ ನಡುವೆ ಗದಾಗುಣದಂಡ ಪ್ರವೀಣನು, ಹರಿವೀರ ಭಯಂಕರನು, ಅಖಂಡ ಭರತಖಂಡ ಚಕ್ರವರ್ತಿ ಸಾರ್ವಭೌಮನಾದ ಪಾಂಡವರ ಕುಮಾರರ ನಾವು ಆ ಕಳರು ನಮ್ಮ ಸತಿ ವಸ್ತ್ರಾಪಹರಣ ಮಾಡುತ್ತಿರುವಾಗ ಅಸಹಾಯಕಾರಿ ತಲೆ ತಗ್ಗಿಸಿ ಕುಳಿತರೆಂದು ನಮ್ಮನ್ನು ನೋಡಿ ತ್ರಿಭುವನವೇ ಪರಿಹಾಸ್ಯ ಮಾಡಿದರೆ ಧರ್ಮಜ. ದ್ರುಪದ ನಂದಿನಿ ದ್ರೌಪದಿ, ನೀನು ದುಃಖಿಸಬೇಡ.
ಪ್ರಾಣೇಶ್ವರ.
ನಿನ್ನನ್ನು ಕಂಡು ಕೈ ತೋರಿ ತೊಡೆ ತಟ್ಟಿ ಕರೆದ ಆ ದುರುಳ ದುರ್ಯೋಧನ ತೊಡೆಯನ್ನು ಈ ನನ್ನ ಗದಾದಂಡ ಮುರಿದು ನಿನ್ನ ಮುಡಿಗಿಡಿದು ಎಳೆ ತಂದು ವಸ್ತ್ರಾಪರಣೆಗೆ ಪ್ರಯತ್ನಿಸಿದ ಆ ದುಷ್ಟ ದುಶ್ಯಾಸನ ವಕ್ಷಗಳನ್ನು ಬಗೆದು ಅವನ ಗುಂಡಿಗೆ ಬಿಸಿ ರಕ್ತವನ್ನು ಆ ಸೂತಕರ್ಣನಲ್ಲಿ ತುಂಬಿ ಕುತಂತ್ರ ಶಕುನಿಯ ಕ್ರೋಧ ಸೇಡಿನ ಕಿಚ್ಚಿನ ಕೊಬ್ಬನ್ನು ಕಿತ್ತು ಶಾಕಿಣಿ ದಾಗಿನ ಒಳಬಡಿಸುತ್ತೇನೆ. ಎಷ್ಟಾಗದ ಹೊರತು ಎಲ್ಲಿ ಹದು ಶಾಂತಿ ಸಮಾಧಾನ ಗ್ರಜ. ದುರುಳ ಕೌರವರನ್ನು ಮರಣಗೊಳಿಸದೆ ಸರಳು ಇರಲು ಬಿಡುವನೆ. ಆ ದುರುಳ ಕೌರವರನ್ನು ಮರಣಗೊಳಿಸದೆ ಸರಳು ಇರಲು ಬಿಡುವನೆ. ರಣದಳವರ ರಕ್ತಪಾನ ಮಾಡದಿರುವನೆ, ರಣದಳವರ ರಕ್ತಪಾನ ಮಾಡದಿರುವನೆ. ಆ ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಧರ್ಮದಿ ತಪ್ಪಿದವನ ಕುಟ್ಟಿಕೊಳ್ಳುವೆ, ಬದಲಿ ಕುಟ್ಟಿಕೊಳ್ಳುವೆ. ಆ ಧರ್ಮದಿ ತಪ್ಪಿದವನ ಕುಟ್ಟಿಕೊಳ್ಳುವೆ, ಬದಲಿ ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಸರಳ ಇರಲು ಬಿಡುವನೆ. ರಣದಳವರ ರಕ್ತಪಾನ ಮಾಡದಿರುವನೆ. ರಣದಳವರ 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 ರಕ್ತಪಾನ ಮಾಡದಿರುವನೆ.
ಶಾಂತನಾಗು ಭೀಮಸೇನ, ಶಾಂತನಾಗು.
ಹ್ಮ್.
ನಿನ್ನ ಹೃದಯದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು ಭೀಮಸೇನ. ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದರೆಂದು ನಮ್ಮ ದೂತನು ಸಮಾಚಾರವನ್ನು ತಂದಿರುವನು. ಇನ್ನೇನು ಅರ್ಜುನನೊಡನೆ ಪರಮಾತ್ಮ ಆಗಮನೂ ಆಗಬಹುದು. ಆತ ಬಂದ ಮೇಲೆ ಮುಂದಿನ ಕಾರ್ಯ ಯೋಚಿಸೋಣ. ಅದು ಪರಮಾತ್ಮನು ಬರುವಂತಿದೆ.
ಅಣ್ಣ,
ತಂಗಿ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಪರಮಾತ್ಮ ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿಮ್ಮನು ಸ್ಮರಿಸುವ ನಮಗೆ ಕೃಷ್ಣ ಶ್ರೀಹರಿ, ಅನುದಿನ ನಿಮ್ಮನ್ನು ಸ್ಮರಿಸುವ ನಮಗೆ ಈ ಪರಿಶೋಧನೆ ಗೈಯುವುದೇನೈ ಪರಮಾತ್ಮ, ಈ ಪರಿಶೋಧನೆ ಗೈಯುವುದೇನೈ? ಕರುಣಾಳು ಕೃಪೆ ತೋರಿ ಕನಿಕರಿಸುತ್ತಾರೆಯೇ ಪರಮಾತ್ಮ, ಕರುಣಾಳು ಕೃಪೆ ತೋರಿ ಕನಿಕರಿಸುತ್ತಾರೆಯೇ? ಆದರಿಸಿ ಪೋರೆಯೇ ದೀನರ ದೊರೆಯೇ, ಆದರಿಸಿ ಪೋರೆಯೇ ದೀನರ ದೊರೆಯೇ. ಪರಮಾತ್ಮ ವಾಸುದೇವ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಹೌದು ಪರಮಾತ್ಮ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸದೊಳು ಬಳಲುವ ನಮ್ಮನು ಕೃಷ್ಣ ಶ್ರೀಹರಿ, ವನವಾಸದೊಳು ಬಳಲುವ ನಮ್ಮನು ನರಳಿಸಿದರು ಆ ಕೌರವರು. ಹೌದು ಪರಮಾತ್ಮ, ನರಳಿಸಿದರು ಆ ಕೌರವರು. ಅನುಜಗಳು ಅನ್ಯಾಯ ಸರಿಯೇನೋ ದೊರೆಯೇ. ಹೇಳು ಪರಮಾತ್ಮ.
ಅನುಜರಳು ಅನ್ಯಾಯ ಸರಿಯೇನೋ ದೊರೆಯೇ, ಆದರಿಸಿ ಪೊರೆಯೇ ದೀನರ ದೊರೆಯೇ, ಆದರಿಸಿ ಪೊರೆಯೇ ದೀನರ ದೊರೆಯೇ. ಕೃಷ್ಣ ಕೃಷ್ಣ ಶ್ರೀಹರಿ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವದೇವ. ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದುದು.
ಧರ್ಮನಂದನ,
ಪರಮಾತ್ಮ
ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಸಲ್ಲಬೇಕಾದ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರ ಕೈಗೊಳ್ಳುವೆ?
ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟೆಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಕೃಷ್ಣ? ಉಭಯರು ಶಾಂತಿಯಿಂದಿರುವುದು ಒಳಿತಲ್ಲವೇ?
ಅದೇ ನಿನ್ನ ಮಾತಿನ ಅರ್ಥ?
ಪರಮಾತ್ಮ, ಸಮರವನೊಲ್ಲೆನಯ್ಯ ಪರಮಾತ್ಮ, ಸಮರವನೊಲ್ಲೆನಯ್ಯ ಕಮಲಾಕ್ಷ, ಜಲದ ಬೊಬ್ಬಿಲಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬೊಬ್ಬಿಲಿಯಂತೆ ಸಿರಿಭೋಗ ನಶ್ವರ, ಇಮದನ್ವಯ ಅಶಾಶ್ವತ ನರ ಜನ್ಮ, ಇಮದನ್ವಯ ಅಶಾಶ್ವತ ನರ ಜನ್ಮ, ಇಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನೊಲ್ಲೆನಯ್ಯ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಣುವುದೇ, ಹೆಣ್ಣು ಒಂದು ಮಣ್ಣಿಗೋಸ್ಕರ ಅಲ್ವೇ ದೇವಾ? ಹೆಣ್ಣು ಒಂದು ಮಣ್ಣಿಗೋಸ್ಕರ ಇಂತಹವೇ ಗುರು ಒಡೆದಾಟವೇ.
ಮಡಿದರು. ಹಿಂದೆ ಅನೇಕರು ಒಡೆದಾಡಿ ಮಡಿದರು, ಭರತ ಭೂಮಿಯನ್ನು ಯಾರಾಳಿದರೋ ಸರಿ. ಪರಮಾತ್ಮ, ಭರತ ಭೂಮಿಯನ್ನು ಯಾರಾಳಿದರೋ ಸರಿ, ಸಮರವನಲ್ಲೆನಯ್ಯ ಕಮಲಾಕ್ಷ, ಜಲದ ಬೊಬ್ಬಿಲಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬೊಬ್ಬಿಲಿಯಂತೆ ಸಿರಿಭೋಗ ನಶ್ವರ, ಇಮದನ್ವಯ ಅಶಾಶ್ವತ ನರ ಜನ್ಮ, ಇಮದನ್ವಯ ಅಶಾಶ್ವತ ನರ ಜನ್ಮ, ಇಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನಲ್ಲೆನಯ್ಯ ಸಮರವನಲ್ಲೆನಯ್ಯ ಯದುಪತಿ. ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟೆಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಡಿಯಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳಿ ಕೃಷ್ಣ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವಂತೆ ಮಾಡು ಮುಕುಂದ.
ಸತ್ಪುರುಷ ಹೃದಯ ಮಂದಿರ ದುಚ್ಚರ ದುರಾಚಾರಗಳಿಂದ ಅಪವಿತ್ರವಾಗಬಾರದನ್ನ ಪವಿತ್ರ ಬೋಧೆ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೂ ನಿನಗೆ ಧರ್ಮಸಮ್ಮತವೋ?
ಪರಮಾತ್ಮ,
ಇದು ಇದಕ್ಕೆ ನಿನ್ನ ಸಹೋದರರಾದ ಭೀಮ.
ನಮ್ಮ ಅಭಿಮತ ನಮ್ಮ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜ ಧರ್ಮದ ನುಡಿಗಳು ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಷಾಣ ನನ್ನನ್ನು ಭದ್ರವಾಗಿ ಬಂಧಿಸಿ ನಿಂತಿದೆ. ಛೆ, ಧಿಕ್ಕಾರ ನನ್ನ ಜನ್ಮಕ್ಕೆ.
ಓಹೋ ಭೀಮ, ನೀನು ಸಂಧಿಗೆ ಸಮ್ಮತಿಸಿದಂತೆ.
ಹ್ಮ್
ಇನ್ನು ಅರ್ಜುನ?
ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ?
ಓಹೋ
ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಧಿಕ್ಕರಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಮಮಕಾರ ನಮ್ಮನ್ನು ಅಡ್ಡಲಾಗಿ ನಿಂತಿದೆ. ಛೆಛೆ, ಸುಡಬೇಕು ಹೇ ನಮ್ಮ ಹೇಡಿ ಜನ್ಮಕ್ಕೆ.
ಓಹೋ ಅರ್ಜುನ ಸ ಅರ್ಜುನ ನೀನು ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕಲ್ ನಕುಲ ಸಹದೇವರು ಅರ್ಜ ಅಗ್ರಜ ಅಭಿಪ್ರಾಯಕ್ಕೆ ತಲೆಬಾಗಿದರು. ತಂಗಿ ದ್ರುಪದ ನಂದಿನಿಯು ಏಕಮ್ಮ ಖಿನ್ನನಾಗಿ ನಿಂತಿರುವೆ.
ನಿನ್ನ ಪತಿಗಳ ಅಭಿಪ್ರಾಯವೇ ನಿನಗೂ ಸಮ್ಮತವೇ?
ಅಣ್ಣ, ಮಡದಿಗಾದ ಅಪಮಾನದ ಕಡೆ ಲೇಷ ಮಾತ್ರವೂ ಗಮನ ಕೊಡದೆ ಭಾರಿ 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 ಭಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯ ಧರ್ಮ ಸಮ್ಮತ, ನ್ಯಾಯ ಸಮ್ಮತವೆಂದು ಹೀಗೆ ಹೇಳಲಿ ಅಣ್ಣ, ಹೀಗೆ ಹೇಳಲಿ, ಹೀಗೆ ಹೇಳಲಿ. ಧರ್ಮರ ಧರ್ಮ ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಜೂಜಿನ ವ್ಯಾಮೋಹವು ತಲೆಗೇರಿ ಕೊನೆಗೆ ಕೊನೆಗೆ ಧರ್ಮ ಪತ್ನಿಯನ್ನೇ ಜೂಜುನಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯ ಧರ್ಮ ಸಮ್ಮತ ಹಾಗೂ ಲೋಕ ಸಮ್ಮತ. ಇವರು ನನ್ನ ಪತಿ. ಛೇ!
ದ್ರೌಪದಿ,
ಇನ್ನು ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಭಂಡ ಬಕನ್ನೆ ಕೊಂದ ಧೋರ್ದಂಡ, ನಿನಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸುಟು ಕೈಗೆ ಸ್ವಲ್ಪ ಸೌದೆ ಹಿಡಿದುಕೊಳ್ಳಿ.
ಹ್ಮ್ ಪಾಂಚಾಲಿ,
ಹಾ, ನೀವು ನನ್ನ ಪತಿ. ಛೇ, ಧಿಕ್ಕಾರವಿರಲಿ ಪತಿ ಜನ್ಮಕ್ಕೆ. ಇನ್ನು ಪಾರ್ಥ, ಫಲ್ಗುಣ, ಧನಂಜಯ, ಕಿರೀಟಿ, ದಶನಾಮಧೇಯಗಳು ಅಷ್ಟೇ ಅಲ್ಲದೆ ಪರಶುರನ್ನೇ ಮೆಚ್ಚಿಸಿ ಪಡೆದ ಪಾಶುಪತಾಸ್ತ್ರ. ಇನ್ನು ವಿರಾಟರಾಯನ ಮನೆಯಲ್ಲಿ ಈ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಉತ್ತರೆಗೆ ತಕ್ಷು ತಗಿಡ ಜುಮ್ ತಗಿಡ ಜುಮ್ ಎಂದು ನಾಟ್ಯವನ್ನು ಹೇಳಿಕೊಡುತ್ತಿದ್ದ ಮಹಾವೀರರಲ್ಲವೇ ನೀವು? ನಿಮಗೇಕೆ ಬೇಕು ಈ ಗಾಂಡೀವ? ಇದನ್ನು ಬಿಸಿಟ್ಟು ಕೈಗೆ ಬಳೆ ಬಳೆಯನ್ನು ಹಾಕಿಕೊಳ್ಳಿ.
ದೇವಿ,
ಹಾ, ನೀವು ನನ್ನ ಪತಿ. ಛೇ, ಅಣ್ಣ, ಅಣ್ಣ, ಇವರು ಇವರಾರು ನನ್ನ ಪತಿಗಳಲ್ಲ ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರಾರು ನನ್ನ ಪತಿಗಳಲ್ಲ. ನನ್ನ ಪಾಲಿನ ಮೃತ್ಯು ಸ್ವರೂಪರಣ್ಣ, ಮೃತ್ಯು ಸ್ವರೂಪರು, ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ಈಡೇರಬೇಕಾದ್ರೆ ನಿನ್ನೊಬ್ಬನ ಸಹಾಯವಿದ್ದರೆ ಸಾಕಣ್ಣ. ಈ ನಿನ್ನ ತಂಗಿ ನಾನೇ ಕುರು ಭೈರವಿಯಾಗಿ ರಣರಂಗಕ್ಕೆ ನುಗ್ಗಿ ಆ ದುಶ್ಯಾಸನೆಯನ್ನು ಸೀಳಿ ಆತನ ಬಿಸಿ ರಕ್ತದಿಂದ ಈ ನನ್ನ ಬಿರುಗೂದಲನ್ನು ಕಟ್ಟಿಕೊಳ್ಳುವೆನು. ಇದಕ್ಕೆ ಇದಕ್ಕೆ ನಿನ್ನೊಬ್ಬನ ಸಹಾಯವಿದ್ದರೆ ಸಾಕಣ್ಣ. ಈ ನಿನ್ನ ತಂಗಿಗೆ ನೀನು ಸಹಾಯವನ್ನು ಮಾಡದೇ ಹೋದರೆ ಅಣ್ಣ, ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣ ಕಳೆದುಕೊಳ್ಳುವೆನು. ಇದು ಇದು ನಿನ್ನ ಪಾದದಾಣೆಗೂ ಸತ್ಯವಣ್ಣ, ಪಾದದಾಣೆಗೂ ಸತ್ಯ.
ಈಗ ಚೆನ್ನಾಯಿತು. ಸಹಜರ ಅಭಿಪ್ರಾಯವೇ ಒಂದು, ಈಕೆ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ?
ಹ್ಮ್ ಅದಕ್ಕೆ ನಾನೇನು ಮಾಡಲಿ?
ಅದಕ್ಕೆ ನೀನೇನು ಏಕೆ ಈಕೆಯ ಅಭಿಪ್ರಾಯ ಈಗಾಯ್ತನೆಂದು ಹೇಳಿದಷ್ಟೇ.
ಇವಳು ಹೇಳಿದ್ದನ್ನ ನೀನೂ ಕೇಳಿದ್ದಲ್ಲ. ಹ್ಞೂ ಹ್ಞೂ ಬಿಡು.
ನೀನು ಕೇಳಲಿಲ್ಲ.
ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ ವಾಸುದೇವ. ಕೇಳಿದರಿಂದಾಗ ಪ್ರಯೋಜನವಾದರೂ ಏನು?
ಪ್ರಯೋಜನವೋ ಅಪ್ರಯೋಜನವೋ ನಿನ್ನ ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿದೆಯ?
ಏಕೆ
ಒಟ್ಟಿನಲ್ಲಿ ಸತಿಗಳ ಅರ್ಥನಾದವರು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ?
ಏಕೆ ಇನ್ನುಳಿದ ನಾಲ್ವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ ಕೃಷ್ಣ.
ಸಂಬಂಧವಿಲ್ಲ ಅಬ್ಬ, ಸಂಬಂಧವಿಲ್ಲದೆ ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿಡುಮುಡಿ ಕಟ್ಟುವಿನನು ತಮ್ಮ ಗದಗದಾದಡದೆಂ ಆ ದುರ್ಯೋಧನನ ತೊಡೆಯಂ ಪುಡಿಗೊಟ್ಟುವಿನನು ತಂ ನುಡಿದೆಯೋ ಗಂಡುಗಲಿ ನೀನೆಂದು ಡಂಬದ ನುಡಿಗಳು ಬಾಬಾ.
ಹ್ಮ್.
ನುಡಿದು ನುಡಿದು ಬಾಬಾ ನುಡಿದು ಮರೆತೆಯೋ ಮರೆತು ನಿದ್ದೆಗೆಡು.